ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನನಗೆ ಫೋನ್ ಮಾಡಿದ್ರು. ಒಬ್ಬರು ತೀರ್ಥಹಳ್ಳಿಯಿಂದ, ಒಬ್ಬರು ಮಂಡ್ಯದಿಂದ. ಮಂಡ್ಯದಿಂದ ಫೋನ್ ಮಾಡಿದವರು ಬಾಬಾರವರು ಅವ್ರ ಜೀವನದಲ್ಲಿ ನಡೆಸಿದ ಪವಾಡವನ್ನು ಇತ್ತೀಚೆಗಷ್ಟೇ, ಬಹಳ ದಿನ ಬೇಡ, ಇತ್ತೀಚಿನ ದಿನಗಳಲ್ಲಿ ಅವ್ರ ಜೀವನದಲ್ಲಿ ನಡೆಸಿದ ಪವಾಡದ ಬಗ್ಗೆ ಹೇಳಿದ್ದಾರೆ ಸ್ನೇಹಿತರೆ. ಅವ್ರ ಮಗಳು ಮಂಗಳೂರಲ್ಲಿ ಓದ್ತಾ ಇದ್ದಾಳೆ. ಹಾಗಾಗಿ ಅವರು ತನ್ನ ಮಗಳ ಬಗ್ಗೆ ಸದಾ ಪ್ರಾರ್ಥನೆ ಮಾಡ್ಕೊಳ್ತಿದ್ರಂತೆ ಬಾಬಾನ ಹತ್ರ. ಬಾಬಾ, ನನ್ನ ಮಗಳ ಜೊತೆ ನೀವಿರಬೇಕು, ನನ್ನ ಮಗಳ ಜೊತೆ ನೀವಿರಬೇಕು, ಅವಳನ್ನು ರಕ್ಷಣೆ ಮಾಡಬೇಕು, ಕಾಪಾಡಬೇಕು ಅಂತೇಳಿ ದಿನನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಅಂದರೆ ತಂದೆ ತಾಯಿ ಮಕ್ಕಳ ಬಗ್ಗೆ ಮಾಡ್ತಾ ಇರೋ ಪ್ರಾರ್ಥನೆ ಇದಾಗಿರುತ್ತೆ. ಅಂದರೆ ಮೊನ್ನೆ ಅವಳ ಫ್ರೆಂಡು ಗೊತ್ತಿಲ್ಲದೇನೆ ಅವಳಿಗೊಂದು ಬಾಬಾನ ಮೂರ್ತಿಯನ್ನು ತಂದುಕೊಟ್ಟಿದ್ದಾಳಂತೆ ಸ್ನೇಹಿತರೆ, ಗಿಫ್ಟ್ ಆಗಿ. ಅವರಮ್ಮನಿಗೆ ಈ ವಿಚಾರ ತಿಳಿಸಿದಾಗ ಅವರಮ್ಮನಿಗೆ ಅತೀವ ಸಂತೋಷ ಆಯ್ತಂತೆ. ಅಂದರೆ ಬಾಬಾ ನನ್ನ ಪ್ರಾರ್ಥನೆಯನ್ನ ಕೇಳಿಸ್ಕೊಂಡ್ರು ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಆಗಿರೋ ವಿಚಾರನೂ ಅದೇ. ಬಾಬಾ ನೀನು ಸದಾ ನನ್ನ ಮಗಳ ಜೊತೆಗಿರು, ಸದಾ ನನ್ನ ಮಗಳ ಜೊತೆಗಿರು ಅಂತ ಹೇಳಿ ಅವ್ರ ಅಮ್ಮನ ಪ್ರಾರ್ಥನೆ ಆಗಿತ್ತು. ಹಾಗಾಗಿ ಬಾಬಾರವರೇ ಅವ್ರ ಮಗಳ ಹತ್ರ ಹೋದ್ರು, ಹಾಸ್ಟೆಲಲ್ಲಿ ಹೋಗಿ ಅವಳ ಜೊತೆಗಿದ್ದಾರೆ ಅಲ್ವಾ ಸ್ನೇಹಿತರೆ. ಇದೇ ತಾಯಿಯ ಪ್ರಾರ್ಥನೆ ಅನ್ನೋದು, ಶುದ್ಧ ಪ್ರಾರ್ಥನೆಗೆ ಫಲ ಅನ್ನೋದು ಸ್ನೇಹಿತರೆ. ಹಾಗೆ ಮೊನ್ನೆ ಸ್ಮರಣೆ ಮಾಡಿಕೊಂಡು ಸದಾ ನೀವು ನಮ್ಮ ಜೊತೆಗಿರಬೇಕು, ನಮ್ಮನ್ನು ಅನುಗ್ರಹಿಸಬೇಕು, ಆಶೀರ್ವದಿಸಬೇಕು, ನಿನ್ನ ಜೊತೆಗಿದ್ದೀನಿ ಮಗಳೇ ಅಂತ ಹೇಳಿ ನೀವು ಹೇಳಬೇಕು ಬಾಬಾ ಅಂತ ಹೇಳಿ ಯಾವಾಗಲೂ ಅನ್ಕೊಂಡೇ ಮಲಗ್ತಿದ್ರಂತೆ. ಅವ್ರು ಮಲಗಿದಾಗ ಅವ್ರ ಕನ್ಸಲ್ಲಿ ಬಾಬಾರವರು ಬಂದು, ಇದೇ ನೋಡು, ನಾನು ನಿನ್ನ ಜೊತೆಗೆ ಇದ್ದೀನಿ, ನೀನು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆಗೆ ಇದ್ದೀನಿ, ಎಂತಹ ಸಂದರ್ಭದಲ್ಲಾದರೂ ಕೂಡ ನಾನು ನಿನ್ನ ಜೊತೆಗೆ ಇರ್ತೀನಿ ಮಗಳೇ ಅಂತ ಹೇಳಿ ಅವರಿಗೆ ಹೇಳ್ದ ಹಾಗೆ ಅನುಭವ ಆಯ್ತಂತೆ ಸ್ನೇಹಿತರೆ ಕನ್ಸಲ್ಲಿ. ಅವರು ಇದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಮಂಡ್ಯದಿಂದ ಸ್ವಲ್ಪ ದೂರ ಯಾವುದೋ ಊರ ಹೆಸರು ಹೇಳಿದ್ರು, ಆ ಊರಲ್ಲಿ ಬಾಬಾನ ಮಂದಿರ ಇದೆ ಅಂತೆ. ಅಲ್ಲಿ ಹೋದಾಗ ಇನ್ನೊಂದು ಪವಾಡದ ರೀತಿಯಲ್ಲಿ ಆ ದೇವಸ್ಥಾನದವರು ನೀವು ಕೂಡ ಪಲ್ಲಕ್ಕಿಯನ್ನು ಹೊತ್ಕೊಂಡು ಓಡಾಡ್ಬೋದು, ಯಾವುದೇ ರೀತಿ ಹೆಣ್ಣು ಗಂಡು ಅಂತ ಹೇಳಿ ಇಲ್ಲಿ ತಾರತಮ್ಯ ಮಾಡೋದಿಲ್ಲ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಹಾಗಾಗಿ ಅವರಿಗೆ ಬಾಬಾ ಕುತ್ಕೊಂಡಿರ್ತಾರಲ್ಲ, ನಾಲ್ಕು ಜನ ಏನು ಬಾಬಾರವರ ಪಲ್ಲಕ್ಕಿಯನ್ನು ಹೊತ್ಕೊಂಡು ಓಡಾಡ್ತಾರಲ್ಲ, ಆ ರೀತಿ ಬಾಬಾರವರ ಪಲ್ಲಕ್ಕಿನ ಎತ್ಕೊಂಡು ಹೋಗುವ ಅವಕಾಶಗಳು 2 ಸರಿ ಸಿಕ್ಕಿದೆ ಅಂತೆ ಸ್ನೇಹಿತರೆ. ಅವರು ಸದಾ ಗುರುವಾರ ಯಾವಾಗ ಬರುತ್ತೆ, ಬಾಬಾರವರ ಆರತಿ ಯಾವಾಗ ಮಾಡ್ತೀನಿ, ಪೂಜೆ ಯಾವಾಗ ಮಾಡ್ತೀನಿ, ಏನಾದರೂ ಹೊಸದೊಂದನ್ನು ಯಾವಾಗ ನಾನು ಪಡಿತೀನಿ ಅಂತೇಳಿ ಹಂಬಲಿಸ್ತಾನೇ ಇರ್ತಾರಂತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಅವ್ರ ಜೀವನದಲ್ಲಿ ಪ್ರತಿಫಲಗಳು ಸಿಗ್ತಾನೆ ಇದಾವಂತೆ, ಪವಾಡಗಳು ನಡೀತಾನೆ ಇದಾವಂತೆ, ಹೆಜ್ಜೆ ಹೆಜ್ಜೆಗೂ ನಡೀತಾ ಇದಾವಂತೆ ಸ್ನೇಹಿತರೆ. ಇದೇ ಅಲ್ವಾ ಬಾಬಾನ ಅನುಗ್ರಹ, ಆಶೀರ್ವಾದ, ಪವಾಡ ಅಂದರೆ. ಹಾಗೆ ಗುರುವಿನ ದಯೆ, ಪ್ರೇಮ, ಕರುಣೆ ಅಂದರೆ. ಸ್ನೇಹಿತರೆ, ನಾವು ಎಲ್ಲೋ ನಮ್ಮ ಮಕ್ಕಳನ್ನ ಓದ್ಲಿಕ್ಕೆ ಬಿಟ್ಟಿರ್ತೀವಿ. ಹಾಗೆ ನಮ್ಮ ಮಕ್ಕಳು ಯಾವುದೋ ಒಂದು ಉದ್ದೇಶದಿಂದ ಕೆಲಸಕ್ಕೆ ಹೋಗಿರ್ತಾರೆ ಬೇರೆ ಕಡೆ. ಹಾಗೆ ಇಲ್ಲ ನಮ್ಮ ಮಕ್ಕಳು ಯಾವುದೋ ಒಂದು ವಿಚಾರದಲ್ಲಿ ಆಟ ಆಡಲಿಕ್ಕೆ ಅಂತಲೇ ಹೋಗಿರ್ತಾರೆ. ಏನೇ ಒಂದು ವಿಚಾರ ಇರಲಿ ಸ್ನೇಹಿತರೆ, ಆ ಸಮಯದಲ್ಲೆಲ್ಲ ನಾವು ನಮ್ಮ ಮನೆಯಲ್ಲಿ ಕುಳಿತುಕೊಂಡು ನಮ್ಮ ಮಕ್ಕಳ ಬಗ್ಗೆನೇ ಪ್ರಾರ್ಥನೆ ಮಾಡ್ಕೊಳ್ತಿರ್ತೀವಿ. ಅಂದರೆ
ಆ ಪ್ರಾರ್ಥನೆಗೆ ಎಷ್ಟೊಂದು ಶಕ್ತಿ ಇರುತ್ತೆ ಅಂದರೆ ಅದನ್ನು ಊಹಿಸಲು ಸಾಧ್ಯವಿಲ್ಲ. ನಾವು ಮಾಡುವ ದಿನನಿತ್ಯದ ಕ್ಷಣ ಕ್ಷಣದ ಪ್ರಾರ್ಥನೆಗೆ ಎಷ್ಟೊಂದು ಫಲ ಸಿಗುತ್ತೆ ಅಂದರೆ,
ಅನಾಹುತ ಆಗೋ ಸಂದರ್ಭ ಬಂತು ಅಂದ್ರೂ ಕೂಡ ಅವ್ರ ಅಮ್ಮನ ಪ್ರಾರ್ಥನೆ ಇದೆಯಲ್ಲ, ಅದು ಆ ಮಗುವನ್ನ ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಅನಾಹುತವೇ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಯಾರೋ ಮೋಸ ಮಾಡ್ತಾ ಇದ್ದಾರೆ ಅನ್ನೋದಾಗಿರ್ಬೋದು, ವಂಚಿಸ್ತಾ ಇದ್ದಾರೆ ಅನ್ನುವಾಗ್ಲೇ ಆಗಿರ್ಬೋದು, ಯಾರೋ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಾಗ್ಲೇ ಆಗಿರ್ಬೋದು, ಬಾಬಾರವರು ಅವರನ್ನ ರಕ್ಷಣೆ ಮಾಡ್ತಾ ಇರ್ತಾರಲ್ಲಿ. ಯಾಕಂದ್ರೆ ಅವ್ರ ಅಮ್ಮನ ಪ್ರಾರ್ಥನೆಯೇ ಅದೇ ರೀತಿ ಇರುತ್ತಲ್ವಾ, ನನ್ನ ಮಕ್ಕಳು ಚೆನ್ನಾಗಿರ್ಲಿ, ಅವರನ್ನ ರಕ್ಷಣೆ ಮಾಡು ಬಾಬಾ.
ಸಮಯದಲ್ಲೂ ನೀನು ಅವ್ರ ಜೊತೆಗಿರಬೇಕು, ನಾವು ಅವ್ರ ಜೊತೆಗೆ ಇರೋಕ್ಕಾಗ್ತಾ ಇಲ್ಲ. ಹಾಗಾಗಿ ನೀನು ಸರ್ವಾಂತರ್ಯಾಮಿ, ಹಾಗಾಗಿ ನಿನ್ನ ಅಂಶವೇ ಅವಳು, ನಿನ್ನ ಅಂಶವೇ ಅವನು. ಹಾಗಾಗಿ ನೀನು ಅವ್ರ ಜೊತೆಗೆ ಸದಾ ಇರಬೇಕು, ಅವರನ್ನು ರಕ್ಷಣೆ ಮಾಡಬೇಕು, ಸರಿಯಾದ ಮಾರ್ಗದರ್ಶನದಲ್ಲಿ ಅವರನ್ನು ತಗೊಂಡು ಹೋಗಬೇಕು, ಹಾಗೆ ಅವ್ರಿಗೆ ಒಳಿತನ್ನು ಮಾಡಬೇಕು, ಅವ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿಕೊಂಡು ಒಳ್ಳೆಯ ವ್ಯಕ್ತಿಯಾಗಿ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಆ ರೀತಿ ನೀನು ಆಶೀರ್ವಾದ ಮಾಡು ಅಂತೇಳಿ ನಾವೇನು ತಾಯಿಯಾಗಿ ನಮ್ಮ ಮಕ್ಕಳ ಬಗ್ಗೆ ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಲ್ಲ, ಆ ಪ್ರಾರ್ಥನೆಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಪದೇ ಪದೇ ಹೇಳೋದು, ರಾತ್ರಿ ಮಲಗಬೇಕಾದ್ರೂ ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಮಾಡ್ತಾ ದೃಢವಾದ ಮನಸ್ಸಿನಿಂದ ಸಕಾರಾತ್ಮಕವಾಗಿ ಎಲ್ಲದೂ ಒಳ್ಳೆಯದಾಗತ್ತೆ, ಶುಭವಾಗತ್ತೆ ಅಂತ ಹೇಳಿ ನಿಮ್ಮ ಕನಸುಗಳನ್ನು ಹೇಳ್ಕೊಂಡು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗತ್ತೆ, ನಾಳೆ ನನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ, ನನ್ನ ಎಲ್ಲ ಇಚ್ಛೆಗಳು ಒಂದೊಂದೇ ಹಂತದಲ್ಲಿ ಈಡೇರ್ತಾ ಇದ್ದಾವೆ, ಬಾಬಾ ಈಡೇರಿಸ್ತಾ ಇದ್ದಾರೆ, ನನ್ನ ಕನಸುಗಳು ಖಂಡಿತವಾಗಿಯೂ ನನಸಾಗ್ತವೆ, ನನ್ನ ಕರ್ಮಗಳು ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದ್ದಾವೆ ಅಂದರೆ ಖಂಡಿತ ಬಾಬಾ ಅದಕ್ಕೆ ಸಹಾಯ ಮಾಡೇ ಮಾಡ್ತಾರೆ, ನನ್ನ ಇಚ್ಛೆಯನ್ನು ಈಡೇರಿಸಿ ನನ್ನ ಗುರಿಯನ್ನು ತಲುಪಿಸ್ತಾರೆ ಅಂತ ಹೇಳಿ ವಿಶ್ವಾಸ ಬಿಟ್ಟು ನಾವು ದಿನನಿತ್ಯ ಮಲಗಬೇಕು. ಈ ಥರ ವಿಶ್ವಾಸವಿಟ್ಟು ನಾವು ದಿನನಿತ್ಯ ಎದ್ದೇಳಬೇಕು. ಹಾಗೆ ಎದ್ದ ತಕ್ಷಣವೂ ಕೂಡ ನಾವು ಬಾಬಾನನ್ನು ಸ್ಮರಿಸುತ್ತಾ ಸಕಾರಾತ್ಮಕವಾಗಿ ನಮ್ಮ ಇಚ್ಛೆಗಳನ್ನು ಹೇಳ್ಕೊಳ್ಬೇಕು. ಇವತ್ತೆಲ್ಲ ಒಳ್ಳೇದಾಗತ್ತೆ, ಖಂಡಿತವಾಗಿಯೂ ಬಾಬಾ ನಮ್ಮ ಜೊತೆಗಿದ್ದಾರೆ, ನಮ್ಮನ್ನು ಮುನ್ನಡೆಸ್ತಾರೆ, ಹಾಗೆ ಏನು ಬೇಕು ಕೊಡ್ತಾರೆ, ಏನು ನಮಗೆ ಬೇಡ ಅಂತ ಹೇಳಿ ಅವ್ರಿಗೆ ಅನ್ಸುತ್ತೋ ಕೆಟ್ಟದು ಅನ್ಸುತ್ತೋ ಅದನ್ನು ನಮ್ಮಿಂದನೇ ದೂರ ಬಿಡ್ತಾರೆ ಅಂತ ಹೇಳಿ ನಾವು ಅನ್ಕೊಳ್ತಾನೆ ನಮ್ಮ ದಿನವನ್ನು ಶುರು ಮಾಡಬೇಕು. ಆಗ ನಾವು ಗುರುವಿಗೆ ಅರ್ಪಿಸಿದ ಆ ದಿನ ಇರುತ್ತಲ್ಲ, ಅದು ನಾವು ಇದೇ ರೀತಿ ದಿನನಿತ್ಯ ಗುರುವಿಗೆ ನಮ್ಮ ದಿನವನ್ನು ಅರ್ಪಿಸಿ ಅರ್ಪಿಸಿ ನಾವು ಮುಂದೆ ಸಾಕ್ತೀವಲ್ಲ, ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಸದಾ ನಮ್ಮ ಜೊತೆಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ದಾರಿಗಳು, ಹಾಗೆ ಒಳ್ಳೆಯ ಅವಕಾಶಗಳು ಸಹ ನಮಗೆ ಎದುರಾಗ್ತವೆ. ಸಮಸ್ಯೆಗಳೇ ಬರಲಿ, ಎಂತಹ ದುಷ್ಟ ಜನರೇ ಎದುರಾಗಲಿ, ಖಂಡಿತವಾಗಿಯೂ ಬಾಬಾ ನಮ್ಮ ರಕ್ಷಣೆಯನ್ನು ಮಾಡ್ತಾರೆ, ಸರಿ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ತೀರ್ಥಹಳ್ಳಿಯಿಂದ ಫೋನ್ ಮಾಡಿದವರು ಕೂಡ ಅವರು ಕೂಡ ಬಾಬಾರವರ ಆರತಿಯನ್ನ ಮಾಡಲಿಕ್ಕೆ ಶುರು ಮಾಡಿದಾರಂತೆ. ದಿನ ದಿನಕ್ಕೂ ಅವ್ರ ಜೀವನದಲ್ಲಿ ಪವಾಡಗಳೇ ನಡೀತಾ ಇದಾವಂತೆ. ತುಂಬಾ ಒಳ್ಳೇದಾಗ್ತಾ ಇದೆ ಮೇಡಮ್. ನಾವು ಈಗೇನಿದೀವಲ್ಲ ಆ ಜಾಗದಲ್ಲಿ ನಾವು ಮನೆ ಇದೆ, ಆ ಮನೆಯನ್ನ ಮಾರಿ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಹೇಳಿ ನಮಗೆ ತುಂಬಾ ಇಚ್ಛೆ ಇದೆ, ಆಸೆ ಇಟ್ಕೊಂಡಿದೀವಿ. ಆದರೆ ಆ ಜಾಗವನ್ನ ಮಾರೋ ಹಾಗಿಲ್ಲ. ಆ ಪರಿಸ್ಥಿತಿಲಿ ಏನ್ ಮಾಡೋದು ತಂದೆ, ನಿನಗೆ ಸಮರ್ಪಣೆ ಮಾಡಿದ್ದೀನಿ ಈ ವಿಚಾರವನ್ನ, ಏನಾದ್ರೂ ಮಾಡಿ ಪರಿಹಾರ ಕೊಡು ಅಂತ ಹೇಳಿ ಅವ್ರು ಪ್ರಾರ್ಥನೆ ಮಾಡ್ಕೊಂಡಿದ್ರಂತೆ. ಅದೇ ಪ್ರಕಾರ ಊರಲ್ಲೇ ಇರೋ ಒಬ್ಬ ವ್ಯಕ್ತಿ ಬಂದು, ನಾವು ನಿಮ್ಮ ಜಾಗವನ್ನ ಖರೀದಿ ಮಾಡ್ತೀವಿ, ಏನೇ ಬರಲಿ ಪರವಾಗಿಲ್ಲ, ನಾವು ನಿಮ್ಮ ಮನೆಯನ್ನ ನಿಮ್ಮ ಜಾಗವನ್ನ ಖರೀದಿ ಮಾಡ್ತೀವಿ, ನಾವು ಇಲ್ಲೇ ಇರೋರಾಗಿರೋದ್ರಿಂದ ಯಾವುದೇ ರೀತಿ ನಮಗೆ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಹೇಳಿ ಮುಂದೆ ಬಂದಿದ್ದಾರಂತೆ ಸ್ನೇಹಿತರೆ. ಮೇಡಮ್, ಬಾಬಾರವರಲ್ಲಿ ಸಂಕಲ್ಪ ಮಾಡಿಕೊಂಡು ನಾನು ಯಾವುದೇ ವಿಚಾರವನ್ನು ಅವರ ಪಾದಗಳಿಗೆ ಅರ್ಪಿಸಿದ ತಕ್ಷಣ ನನಗೆ ಪರಿಹಾರ ಸಿಗ್ತಾ ಇದ್ದಾವೆ, ತುಂಬ ಒಳಿತಾಗಿದೆ, ದೀಪಾರಾಧನೆ ಮಾಡೋದಕ್ಕೆ ನನಗೆ ತುಂಬ ಖುಷಿಯಾಗಿದೆ, ಅದಕ್ಕೋಸ್ಕರ ನಾನು ಇವತ್ತು ಫೋನ್ ಮಾಡಿದ್ದು, ಇವತ್ತು ಮಾಡ್ತೀನಿ, ನಾಳೆನೂ ಮಾಡ್ತೀನಿ, ಎರಡು ದಿನ ಹುಣ್ಣಿಮೆ ಇರೋದ್ರಿಂದ ನಾನು 2 ದಿನ ಮಾಡ್ಬೋದಾ ಅಂತ ಕೇಳಲಿಕ್ಕೆ ಮಾಡಿದ್ದೆ ಅಂತ ಹೇಳಿ ಅವ್ರು ಫೋನ್ ಮಾಡಿದ್ರು. ಹಾಗೆ ಈ ಪವಾಡವನ್ನು ಸಹ ಹೇಳ್ಕೊಂಡ್ರು ಸ್ನೇಹಿತರೆ. ಇನ್ನೊಬ್ರು ನನಗೆ ಬೆಂಗಳೂರಿಂದ ಫೋನ್ ಮಾಡಿದ್ರು ಸ್ನೇಹಿತರೆ. ಅವರಿಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳಿ ತುಂಬಾ ಆಸೆ ಇಟ್ಕೊಂಡಿದ್ರಂತೆ. ಪ್ರಯತ್ನ ಪಟ್ಟರು ಕೂಡ ನನಗೆ ಆ ಕೆಲಸನೇ ಸಿಗ್ತಾ ಇರಲಿಲ್ಲ ಮೇಡಮ್. ನಾನು ಹೀಗೆ ಯೂಟ್ಯೂಬ್ ನೋಡಬೇಕಾದ್ರೆ ಸಾಯಿಬಾಬಾರವರಿಗೆ 9 ದಿನ ಸಂಕಲ್ಪ ಮಾಡಿ 9 ಆರತಿಗಳನ್ನು ಮಾಡಿ ಅನ್ನೋ ವಿಡಿಯೋನ ನೋಡಿದೆ. ಖಂಡಿತವಾಗಿಯೂ ನನಗದು ಏನೋ ಒಂಥರ ಸಂತೋಷ ತಂತು. ನಾನು ಖಂಡಿತವಾಗಿಯೂ ಆ ಕ್ಷಣ ನನ್ನಲ್ಲಿ ಒಂದು ಭರವಸೆ ಮೂಡ್ತು, ಗುರುವಿಗೆ ಶರಣಾಗ್ಬಿಡೋಣ ಅಂತ ಹೇಳಿ ಅನ್ನಿಸ್ತು.
ನಿಮ್ಮ ಕೆಲವು ವಿಡಿಯೋಗಳನ್ನು ನಾನು ಸಹ ನೋಡಿದೆ. ಆಗ ನನಗೇನನ್ನಿಸ್ತು ಅಂದರೆ, ಹೌದು, ಗುರುವಿನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಸಾಗಿದರೆ ಗುರುವೇ ಅರಿವಾಗಿದ್ದಾರೆ, ಹಾಗೆ ನನ್ನ ಮುಂದಿನ ದಾರಿ ಇವರೇ ತೋರಿಸ್ಕೊಡ್ತಾರೆ ಅಂತೇಳಿ ನಾನು 9 ದಿನದ ಸಂಕಲ್ಪ ಮಾಡಿ ದೀಪ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದೆ. 18 ದಿನ ಅಂದರೆ 9 ದಿನ ಮಾಡಿದ ಮೇಲೆ ಮತ್ತೆ ನಾನು 9 ದಿನ ಶುರು ಮಾಡಿದೆ. 18 ದಿನದೊಳಗೆ ನನಗೆ ಇಚ್ಛೆಪಟ್ಟ ಕೆಲಸ ಸಿಕ್ಕಿದೆ ಮೇಡಮ್, ನಂಗೆ ತುಂಬ ಅಂದರೆ ತುಂಬ ಸಂತೋಷವಾಗಿದೆ. ಹಾಗಾಗಿ ನಾನು ಮೊದಲನೇ ಸಂಬಳದಲ್ಲಿ ನಾನು ಶಿರ್ಡಿ ಯಾತ್ರೆಯನ್ನು ಮಾಡಬೇಕು ಅಂತ ಇದ್ದೀನಿ, ನಿಮ್ಮ ಅನುಗ್ರಹ ಆಶೀರ್ವಾದ ಇರಲಿ ಅಂತ ಹೇಳಿ ಅವ್ರು ಕೇಳಿದರು. ನನ್ನ ಅನುಗ್ರಹ ಆಶೀರ್ವಾದ ಅನ್ನೋದಕ್ಕಿಂತ ಬಾಬಾನ ಅನುಗ್ರಹ ಆಶೀರ್ವಾದ, ಅವರ ಕೃಪೆ ಇದರಿಂದಲೇ ನಿಮಗೆ ಈ ರೀತಿ ಎಲ್ಲ ನಡೀತಾ ಇದೆ. ನಾನು ಕೇವಲ ಒಂದು ಮಾಧ್ಯಮವಷ್ಟೇ ಸ್ನೇಹಿತರೆ, ಅವರವರ ಸೇವೆ ಮಾಡ್ತಾ ಇದ್ದೀನಿ ನಾನು ಈ ರೀತಿ ಅಷ್ಟೇ. ಅಲ್ಲಿ ಗುರುವಿದ್ದಾರೆ, ಅರಿವು ಕೊಡ್ತಾರೆ, ನೀವು ಬೇಡಿದ್ದನ್ನೆಲ್ಲ ಕೊಡ್ತಾರೆ. ಬಾಬಾರವರಿಗೆ ಶರಣಾಗ್ರಿ. ಅವರ 11 ವಚನಗಳೇ ಆ ರೀತಿಯದ್ದಾಗಿದೆ. ನೀವು ಯಾವುದೇ ರೀತಿ ಕರ್ಮಗಳನ್ನು ಮಾಡಿದರೂ ಕೂಡ ನೀವು ಪ್ರಾಯಶ್ಚಿತ್ತಪಟ್ಟು ಕ್ಷಮಿಸು ತಂದೆ ಅಂತ ಹೇಳಿ ಅವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ನಿಮ್ಮ ಕೈ ಹಿಡಿದು ನಡೆಸ್ತಾರೆ, ಉನ್ನತಿ ಕೊಡ್ತಾರೆ, ಉದ್ಧಾರ ಕೊಡ್ತಾರೆ. ಹಾಗೆ ನನಗೆ ದಾರಿನೇ ಕಾಣ್ತಾ ಇಲ್ಲ ಗುರುವೇ ಅಂತ ಹೇಳಿ ಅವರ ಪಾದಗಳಲ್ಲಿ ಶರಣಾದಾಗ ನಿಮಗೆ ಬೇಕಾದ ದಾರಿಯನ್ನು ತೋರಿಸ್ತಾರೆ, ಲಿಕ್ಕೆ ಒಳ್ಳೊಳ್ಳೆಯ ಅವಕಾಶಗಳನ್ನು ಕೊಡ್ತಾರೆ ಅಂತೇಳಿ ನಾನು ದಾರಿಯನ್ನು ತೋರಿಸ್ಬೋದು ಅಷ್ಟೇ ಸ್ನೇಹಿತರೆ. ಆದರೆ ನೀವು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ನಲ್ಲಿ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸವಿಟ್ಟು ಪೂಜಿಸ್ತಾ ಇದ್ದೀರಲ್ಲ, ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತಾ ಇದ್ದಾವೆ. ಮತ್ತು ಈ 3 ಜನ ತಮ್ಮ ಪವಾಡಗಳನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಗುರುವಿನ ಅನುಗ್ರಹ, ಆಶೀರ್ವಾದ, ಅವರ ದಯೆ, ಕರುಣೆ, ಪ್ರೇಮ ಅಂದರೆ ಇದೇ ರೀತಿಯದ್ದಾಗಿರುತ್ತೆ. ಬಾಬಾ ತನ್ನನ್ನು ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ, ಬಿಟ್ಟಿರುವ ದಾಖಲೆಯೇ ಇಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನ ತನ್ನ ಕಡೆ ಸೆಳೀತಾರೆ, ಇಲ್ಲವೇ ತಾವಾಗಿಯೇ ಅವರ ಮನೆಯನ್ನು ಪ್ರವೇಶ ಮಾಡ್ತಾರೆ. ಬಾಬಾ ನನಗೆ ಕಾಣಿಸ್ಕೊಳ್ಳಿ, ನನಗೆ ಏನಾದರೂ ಮಾಡಿ ದಾರಿ ತೋರಿಸಿ ಅಂದಾಗ ಕಾಣಿಸ್ಕೊಳ್ತಾರೆ, ದಾರಿಯನ್ನು ತೋರಿಸ್ತಾರೆ. ಜೊತೆಗಿರಿ ನೀವು ಅಂದಾಗ ಜೊತೆಗಿರುವ ಅನುಭೂತಿಯನ್ನ ಕೊಡ್ತಾರೆ, ಅನುಭವಗಳನ್ನು ಮೂಡಿಸ್ತಾರೆ. ಹೀಗೆ 10 ಹಲವು ರೀತಿಯಲ್ಲಿ ತನ್ನನ್ನು ನಂಬಿದ ಭಕ್ತರನ್ನ, ಮಕ್ಕಳನ್ನ ಸಲಹುತ್ತಾನೆ ಇದ್ದಾರೆ. ಈಗೂ ಕೂಡ ತಮ್ಮ 11 ಭರವಸೆಗಳಲ್ಲಿ ಸಚೇತವಾಗಿದ್ದಾರೆ ಸಾಯಿಬಾಬಾ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಎಲ್ಲರೂ ಬೆಳಗ್ಗೆನೆ ಬೇಗ ಎದ್ದು ಪೂಜೆಯಂತೂ ಮಾಡ್ತೀರಿ. ಬಾಬಾನಿಗೂ ಕೂಡ ನಿಮಗೆ ಇಷ್ಟವಾದ ಬಣ್ಣವನ್ನು ಹಚ್ಚಿರಿ, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳ್ರಿ. ನಿಮ್ಮ ಜೀವನ ಸುಂದರವಾದ ಸಂತೋಷದ ಬಣ್ಣಗಳಿಂದ ಬಾಬಾ ತುಂಬಿಸ್ತಾರೆ. ಖಂಡಿತವಾಗಿಯೂ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮ ಇಚ್ಛೆಗಳು ಈಡೇರಲಿ, ನಿಮ್ಮ ಗುರಿ ಸಾಧನೆಗೆ ಬಾಬಾನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸದಾ ಸಿಗ್ತಾನೆ ಇರಲಿ ಅಂತ ಹೇಳಿ ನಾನು ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಾಳೆ ಎಲ್ಲರೂ ನಿಮ್ಮ ಕೈಲಾದ ಮಟ್ಟಿಗೆ ಹಸಿವಿಗೆ ಗೋಧಿಯ ಚಪಾತಿಯನ್ನ ಹಾಗೆ ಬೆಲ್ಲವನ್ನ ಸೇರಿಸಿ ತಿನ್ನಿಸೋದನ್ನಂತೂ ಮರಿಬೇಡ್ರಿ ಸ್ನೇಹಿತರೆ. ಅನೇಕ ಸಮಸ್ಯೆಗಳು ಪರಿಹಾರ ಆಗ್ತವೆ ಇದರಿಂದ. ನಂಬಿಕೆ ಇಟ್ಟು ಮಾಡ್ರಿ, ವಿಶ್ವಾಸವಾಗಿ ಬದಲಾಗತ್ತದು. ಚಂದ್ರ ಸಹೋದರಿ ಲಕ್ಷ್ಮಿ ಇದ್ದಾಳಲ್ಲ, ಅವಳ ಮಂತ್ರವನ್ನು ನಾನು ಹೇಳಿದ್ದೀನಿ. ಖಂಡಿತವಾಗಿ ಆ ಮಂತ್ರವನ್ನು 40 ದಿನ ನೀವು ಯಾವುದೋ ಒಂದು ಇಚ್ಛೆಯನ್ನು ಇಟ್ಕೊಂಡು, ಅಂದರೆ ಬಂಗಾರ ಅಡವಿಟ್ಟಿದ್ದೀರಾ, ಇಲ್ಲವೇ ನಿಮಗೆ ಹಣ ಕೊಡಬೇಕಾಗಿತ್ತು ಅವ್ರು ಕೊಡ್ತಾ ಇಲ್ಲ, ನನಗೆ ಮದುವೆ ಆಗ್ತಾ ಇಲ್ಲ, ಇಲ್ಲ ನಮ್ಮ ಮನೇಲಿ ತುಂಬ ವರ್ಷಗಳಾಗಿದ್ದಾವೆ, ಯಾವುದು ಶುಭ ಕಾರ್ಯಗಳು ಆಗಿಲ್ಲ ಅನ್ನೋ ಕೊರಗಿದ್ದರು ಖಂಡಿತವಾಗಿಯೂ ಆ ಮಂತ್ರವನ್ನು 40 ದಿನ ನಿತ್ಯ ಪೂಜೆ ಮಾಡಿದ ತಕ್ಷಣ 9 ಸಾರಿ ಹೇಳ್ಕೊಳ್ರಿ. 5 ನಿಮಿಷನೂ ಬೇಕಾಗಿಲ್ಲ ಸ್ನೇಹಿತರೆ ಈ ಮಂತ್ರವನ್ನು ಹೇಳ್ಕೊಳ್ಳಿಕ್ಕೆ. ಶ್ರದ್ಧಾಪೂರ್ವಕವಾಗಿ ಭಕ್ತಿ ಇಟ್ಟು ಬಾಬಾನಲ್ಲಿ ಶರಣಾಗಿ ಈ ಮಂತ್ರವನ್ನು ಹೇಳ್ಕೊಳ್ರಿ. ಖಂಡಿತವಾಗಿ ನಿಮ್ಮ ಜೀವನ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೆ. 40 ದಿನದಲ್ಲಿ ನಿಮ್ಮ ಇಚ್ಛೆ ಖಂಡಿತವಾಗಿ ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರಾರ್ಥನೆಗೆ ಅತ್ಯಂತ ಶಕ್ತಿ ಇದೆ. ಹಾಗಾಗಿ ನಿಷ್ಕಲ್ಮಶ ಭಾವದಿಂದ ದೃಢವಾದ ವಿಶ್ವಾಸ ಬಿಟ್ಟು ಗುರುವಿನಲ್ಲಿ ಶರಣಾಗಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಖಂಡಿತವಾಗಿಯೂ ಬಾಬಾ, ಆ ಗುರುವು, ಆ ಬ್ರಹ್ಮಾಂಡ, ಆ ಶಕ್ತಿ, ಆ ವಿಶ್ವಶಕ್ತಿ ಇದಾರಲ್ಲ ಬಾಬಾ, ಅವರು ನಿಮಗೆ ಸ್ಪಂದಿಸ್ತಾರೆ. ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ತಾರೆ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಗಳು ಆಗ್ತವೆ, ಆಗ್ತಾ ಇದ್ದಾವೆ ಈಗಾಗಲೇ. ಹಾಗಾಗಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ನಾವು ನಡೆಗೆ, ಆ ಗುರುವಿನೆಡೆಗೆ, ಅರಿವಿನೆಡೆಗೆ ಸಾಕ್ತಾ ಇದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ಅಪನಂಬಿಕೆಯನ್ನು ಪಡಬೇಡ್ರಿ. ದಿಟ್ಟ ಹೆಜ್ಜೆಯನ್ನು ಎಂದಿಗೂ ಹಿಂದೆ ಸರಿಸಬೇಡ್ರಿ. ಎಲ್ಲವೂ ಶುಭವಾಗುತ್ತದೆ. ಬಾಬಾ ಖಂಡಿತ ನಿಮಗೆ ಆಶೀರ್ವಾದ ಮಾಡ್ತಾರೆ, ಹೇಗಿದ್ದಾರೆ ಅನುಭೂತಿಯೊಂದಿಗೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಈ ಪವಾಡಗಳು ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ಕೆಲವರಿಗೆ ಪ್ರೇರಣೆ ಆಗ್ತೀರಾ, ಆಗ್ತೀರಾ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.